ರೈತರಿಂದ ದೇಶಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಎಂದು ಶಿವಮೂರ್ತಿ ಶಿವಾಚಾರ್ಯ ಶ್ರೀಗಳು ಹೇಳಿದ್ದಾರೆ. ಸಿರಿಗೆರೆ ಬೃಹನ್ಮಠದಲ್ಲಿ ಸೋಮವಾರ ರಾತ್ರಿ 9 ಗಂಟೆಗೆ ನಡೆದ ಲಿಂಗೈಕ್ಯ ಶಿವಕುಮಾರ ಶ್ರೀಗಳ 32ನೇ ಶ್ರದ್ಧಾಂಜಲಿ ಸಮಾರಂಭದಲ್ಲಿ ಶ್ರೀಗಳು ಮಾತನಾಡಿದ್ದು, ರೈತರು ದೇಶಕ್ಕೆ ಅನ್ನ ನೀಡುವವರು. ದೇಶಕ್ಕೆ ರೈತರಿಂದ ಯಾವುದೇ ಸಮಸ್ಯೆ ಇಲ್ಲ. ರೈತರು ಪ್ರಕೃತಿಗೆ ಅನ್ಯಾಯ ಮಾಡುವುದಿಲ್ಲ. ಇನ್ನು ಸರ್ಕಾರ ನೌಕರರಿಗೆ ಪ್ರತಿ ವರ್ಷ ವೇತನ ಹೆಚ್ಚಿಸುತ್ತದೆ. ಆದರೆ ರೈತರಿಗೆ ರೈತರ ಬೆಳೆಗಳ ಮೇಲೆ ಬೆಲೆ ಹೆಚ್ಚಿಸುವುದು ಅಗತ್ಯವಾಗಿದೆ. ಇನ್ನು ಪ್ರಾಣಿಗಳು ನಿರುಪದ್ರವಿಗಳು, ಅವುಗಳಿಗೆ ಯಾವ ಧರ್ಮಗುರುಗಳು ಕೂಡ ಉಪದೇಶ ಮಾಡಿರುವುದಿಲ್ಲ ಎಂದು ಶ್ರೀಗಳು ಹೇಳಿದ್ದಾರೆ. ಇನ್ನು ಹಿರಿಯ ಗುರುಗಳು ವಚನ ಸಾಹಿತ್ಯವನ್ನು ವ್ಯಾಪಕವಾಗಿ ಹೊರತಂದವರು. ವಚನ ಸಾಹಿತ್ಯವನ್ನು ವಿವಿಧ ಭಾಷೆಗಳಲ್ಲಿ ಸರಳವಾಗಿ ದೇಶಾದ್ಯಂತ ಪಸರಿಸಬೇಕೆಂಬ ಹಂಬಲ ಇಟ್ಟುಕೊಂಡವರು. ಇನ್ನು ಕಾಲದ ಕರಾಳ ಗರ್ಭದಲ್ಲಿ ಮುಳುಗಿದ್ದ ವಚನ ಸಾಹಿತ್ಯವನ್ನು ಫ.ಗು.ಹಳಕಟ್ಟಿಯವರು ಸಂಶೋಧಿಸಿ ಪ್ರಕಟಿಸಿದ್ದಾರೆ. ಇನ್ನು ವಚನ ಸಾಹಿತ್ಯವನ್ನು ವ್ಯಾಪಕ ಪ್ರಚಾರ ಮಾಡಿದ್ದಾರೆ. ಇನ್ನು ಶೈಕ್ಷಣಿಕ, ಸಾಂಸ್ಕೃತಿಕ, ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಎಂದೂ ಮರೆಯಲಾಗದ ಕೆಲಸ ಮಾಡಿದ್ದಾರೆ. ಅದನ್ನು ನಮ್ಮ ಬದುಕಿನಲ್ಲಿ ಅಳವಡಿಕೆ ಮಾಡಿಕೊಳ್ಳಬೇಕೆಂದು ಶಿವಮೂರ್ತಿ ಶಿವಾಚಾರ್ಯ ಶ್ರೀಗಳು ಹೇಳಿದ್ದಾರೆ.
ಯಾವುದೇ ಅನ್ಯಾಯ ಮಾಡಿದ ಹಾಗೆ, ಪ್ರಕೃತಿಯನ್ನು ಹಾಳು ಮಾಡಿದ ಹಾಗೆ ಜೀವನ ಮಾಡ್ತಕ್ಕಂಥ ಜೀವಿ ಯಾರು ಈ ಪ್ರಪಂಚದಲ್ಲಿ? ಮನುಷ್ಯ ಅಂತೂ ಖಂಡಿತ ಅಲ್ಲ. ನಿರುಪದ್ರವಿ, ಏನೂ ಈ ಪ್ರಕೃತಿಗೆ ತೊಂದರೆ ಆಗದ ಹಾಗೆ ಜೀವನ ಮಾಡ್ತಕ್ಕಂಥ ನಿರುಪದ್ರವಿಗಳು ಅಂದರೆ ಪ್ರಾಣಿಗಳು, ದನಕರುಗಳು ಏನೂ ತೊಂದರೆ ಕೊಡಲ್ಲ, ಯಾವ ಪ್ರಕೃತಿಯನ್ನು ಹಾಳು ಮಾಡಲ್ಲ ಅವು. ದನಕರುಗಳಿಗೆ ಯಾವ ಧರ್ಮಗುರುಗಳು ಉಪದೇಶ ಮಾಡಿಲ್ಲ, ನಿರುಪದ್ರವಿಗಳು ಅನ್ಸುತ್ತೆ. ಈ ದೇಶಕ್ಕೆ ಅವರಿಂದ ಯಾವುದೇ ಸಮಸ್ಯೆ ಇಲ್ಲ ರೈತರಿಂದ. ಈ ದೇಶಕ್ಕೆ ಅನ್ನ ಹಾಕ್ತಾರೋರು ಅವರು. ಅವ್ರಿಗೆ ಯಾವುದೇ ಸರ್ಕಾರ ಬರಲಿ, ನೌಕರದಾರರಿಗೆ ಇರ್ತಕ್ಕಂಥ ಒಂದು DA enhancement ಇದೆಯಲ್ಲ, ಎಷ್ಟು ಒಂದೊಂದು 5 ವರ್ಷಕ್ಕೋ 2 ವರ್ಷಕ್ಕೋ 5 ವರ್ಷಕ್ಕೋ ಏನೋ DA enhancement. ನಮ್ಮ ರೈತರಿಗೆ ಯಾವುದಪ್ಪ DA enhancement ಇರೋದು? ಏನೂ ಇಲ್ಲ. ನಮ್ಮ ರಾಜ್ಯ, ನಮ್ಮ ವಿಜಯೇಂದ್ರ ಇದ್ದಾಗ ಹೇಳಬೇಕು ಅಂತ ಅನಿಸುತ್ತೆ ನಮಗೆ, ನೀವೇನು ರೈತರಿಗೆ ಕೊಡೋದು ಬೇಡ, ಸರಿಯಾಗಿ ಅವರಿಗೆ ಕಾಲ ಕಾಲಕ್ಕೆ ಬೇಕಾದಂಥ ಗೊಬ್ಬರ, ಬೀಜ, ಇಷ್ಟು ಒಳ್ಳೆ ಬೀಜ ಇಷ್ಟು ಕೊಟ್ಟರು ಸಾಕು, ನೀವು ಯಾವುದೇ ಬೇರೆ ಪರಿಹಾರನೇ ಬೇಕಿಲ್ಲ. ಇದು ಮತ್ತೆ ನಮ್ಮ ಮಾತು ಲಂಬಿಸುತ್ತೆ, ನಾವು ಇಲ್ಲಿಗೆ ನಿಲ್ಲಿಸಬೇಕು ಅಂತ ಅನಿಸ್ತಾ ಇದೆ.